ಈಗ ನಾವಿದ್ದೀವಿ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದಲ್ಲಿ. ಪ್ರಪಂಚ ಪ್ರಸಿದ್ಧ ಮಾವಿನ ಹಣ್ಣಿನ ನಗರ ಅಂತ ಕರೀತಾರೆ.
ಈಗ ನಾವು ಕೃಷಿ ಮಾರ್ಕೆಟ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಒಳಗೋಗೋಣ, ಏನೇನಿದೆ ಅಂತ ನೋಡೋಣ ಬನ್ನಿ. ಸಾಲುಗಟ್ಟಲೆ ಹೋಲ್ಸೇಲ್ ಮಂಡಿಗಳಿವೆ. ಸುಮಾರು ಒಂದು ಇನ್ನೂರು ಮೇಲ್ಪಟ್ಟು ಮಂಡಿಗಳಿವೆ. ಇವೆಲ್ಲವೂ ಸಹ ಈ ರೀತಿ ಮಂಡಿಗಳು ದೊಡ್ಡ ದೊಡ್ಡದಾಗಿ ಕಾಣ್ತವೆ. ಇವೆಲ್ಲ ಹೋಲ್ಸೇಲ್ ಮಂಡಿಗಳೇ. ಯಾವುದಾದ್ರೂ ಒಂದು ಮಂಡಿ ಒಳಗೋಗಿ ನಾನು ಏನೇನೋ ಹಣ್ಣುಗಳು ಬಂದಿದೆ, ಅಂದರೆ ಮಾವಿನ ಕಾಯಿಗಳು ಬಂದಿದೆ ಅನ್ನೋದನ್ನೆಲ್ಲ ನಾನು ತೋರಿಸ್ತಾ ಬರ್ತೀನಿ. ಫಸ್ಟು ಇವೆಲ್ಲವನ್ನ ಮಂಡಿಗಳನ್ನು ನೋಡ್ತಾ ಬರೋಣ.
ಮಾವಿನ ತೋಟದಿಂದ ಕಾಯಿಯನ್ನು ಕಿತ್ಕೊಂಡು ಟ್ರ್ಯಾಕ್ಟ್ರಲ್ಲಿ ಹಾಕ್ಕೊಂಡು ಓನರ್ ಹೋಗ್ತಾ ಇರುವಂಥದ್ದು ಬರ್ತಾ ಇದೆ. ಈ ರೀತಿ ಟ್ರ್ಯಾಕ್ಟರ್ಗಳಲ್ಲಿ ತಗೊಂಡು ಬಂದು ಆ ಕಾಯಿಯನ್ನು ಮಂಡಿಗಳಿಗೆ ಹಾಕುವಂಥದ್ದು, ಹೋಲ್ಸೇಲ್ ಮಂಡಿಗಳಿಗೆ ಹಾಕುವಂಥದ್ದು. ಇದಲ್ಲೂ ಸಹ ಇದೇ ರೀತಿ ಕಾಣ್ತೇವೆ. ಇದು ಮಲ್ಲಿಕ, ಇದು ಬಾದಾಮಿ, ಅತ್ಯಂತ ಹೆಚ್ಚು ಬೆಲೆ ಬಾಳುವಂಥ ಹಣ್ಣಿದು. ಇದು ಮಲ್ಗೂಬಾ, ಇದು ಇದು ಕಾಲಾಪಹಾಡು, ರಸಪುರಿ ಅಂತ ಕರೀತಾರೆ. ಸಕ್ಕರೆ ಗುಟ್ಲ ಇದು ಮಕ್ಕಳಿಗೆ ತುಂಬ ಇಷ್ಟ. ಮದ್ರಾಸ್ ಗುಮಾಣಿ ಅಂತ ಕರೀತಾರೆ ಇದನ್ನ.
ಇದನ್ನ ಬೇನಿಷಾ ಅಂತ ಕರೀತಾರೆ. ತುಂಬ ಸೈಜ್ ಇರುತ್ತೆ, ತುಂಬ ರುಚಿನೂ ಇರುತ್ತೆ. ನೋಡಿ, ಈ ವೆರೈಟಿಯನ್ನ ನೀಲಂ ಅಂತ ಕರೀತಾರೆ. ಇದು ಅಷ್ಟೇ ತುಂಬ ಟೇಸ್ಟ್ ಆಗಿರುತ್ತೆ. ಇದು ತೋತಾಪುರಿ, ತುಂಬ ಸೈಜ್ ಇರುತ್ತೆ, ಜೊತೆಗೆ ಜ್ಯೂಸ್ಗೂ ಸಹ ಹೋಗುತ್ತೆ.
ಹಾ, ಎಲ್ಲಿ ಅಣ್ಣ, ಎಲ್ಲಿಂದ ಬಂದಿದ್ದೀರಿ ನೀವು?
ನಾವು ಬೆಂಗಳೂರಿಂದ ಬಂದಿರೋದು.
ಹಾ, ಏನು ವ್ಯಾಪಾರ ನಿಮ್ದು?
ನಮ್ದು ವ್ಯಾಪಾರ ಇದೆ.
ಹಣ್ಣು ವ್ಯಾಪಾರ.
ಹ್ಮ್
ಇಲ್ಲಿ ಬಂದು ಕೊಂಡ್ಕೊಂಡು ಹೋಗೋದು,
ತಗೊಂಡೋಗಿ ಅಲ್ಲಿ ಹಣ್ಣು ಮಾಡಿ ಮಾರೋದು.
ಹಣ್ಣು ಮಾಡಿಬಿಟ್ಟು ಮಾರೋದಾ?
ಹ್ಮ್.
ಓ, ವೆರಿ ಗುಡ್. ಹ್ಞೂ ನೋಡಿ, ಇಲ್ಲೊಂದು ಮಂಡಿಗೆ ಬಂದಿದ್ದೀನಿ. ಎಷ್ಟು ಕಾಯಿಗಳಿದೆ ನೋಡಿ, ಕೊಳ್ಳೋರಿಲ್ಲ, ರೇಟು ತುಂಬ ಕುಸಿದಿದೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಲೋಡ್ ಮಾಡ್ತಾ ಇದ್ದಾರೆ. ಎಲ್ಗೋಗುತ್ತೆ ಇದು ಅನ್ನೋದನ್ನ ಇವ್ರನ್ನ ಕೇಳೋಣ. ಇಲ್ಲಿ ಓನರ್ ನಿಂತಿದ್ದಾರೆ, ಮಂಡಿ ಓನರ್ ಇವರು, ಮಂಜುನಾಥ್ ಅಂತ ಹೇಳ್ಬಿಟ್ಟು. ಆ ಮಂಜಣ್ಣ, ಇದು ಎಲ್ಲೋಗುತ್ತೆ ಇದು ಲಾರಿ?
ಸರ್, ಸರ್ ಜಲ್ಗಾಂವ್ ಫ್ಯಾಕ್ಟ್ರಿಗೆ.
ಜಲ್ಗಾಂವ್, ಉತ್ತರ ಭಾರತ.
ಹಾ ಹೌದು,
ಹಾ, ಜಲ್ಗಾವ್ಗೆ ಹೋಗ್ತಿದೆ. ತೋತಾಪುರಿ ಆಗ್ತಾ ಇದೀಯಾ?
ತೋತಾಪುರಿ ಆಗ್ತದೆ.
ಹ್ಮ್, ಏನು ಒಳ್ಳೆ ರೇಟ್ ಇದೆಯಾ? ಪರವಾಗಿಲ್ವಾ?
ಎಲ್ಲಿ ಸರ್, ಎಲ್ಲಿದೆ? ಒಳ್ಳೆ ರೇಟ್ ಇಲ್ಲ, ರೇಟ್ ಕೇಳೋರೇ ಇಲ್ಲ, ಕೇಳೋರಿಲ್ಲ,
ಹ್ಮ್, ಕೇಳೋರಿಲ್ಲ. ಅದೇ ರೇಟು ಪರವಾಗಿಲ್ವಾ?
ರೇಟ್ ಇಲ್ಲ ಸರ್. ಮೂರು ರೂಪಾಯಿ ಇದೆ ಸರ್ ತೋತಾಪುರಿ.
ಅಯ್ಯಯ್ಯಪ್ಪ.
ಹಾ,
ಹ್ಮ್,
ಒಂದು ಟ್ರಾಕ್ಟರ್ ಕೀಳೋದಕ್ಕೆ ಲೇಬರು ಟ್ರಾಕ್ಟರ್ಗೆ ಐದೂವರೆ ಸಾವಿರ ಖರ್ಚು ಬರುತ್ತೆ.
ಎಷ್ಟೆಷ್ಟು?
ಐದೂವರೆ ಸಾವಿರ
ಹಾಗಾದ್ರೆ ಅವರು
ಡಿಪೆಂಡ್ ಅಪಾನ್ ಕಿಲೋಮೀಟರ್. ದೂರ ದೂ ಹದಿನೈದು ಕಿಲೋಮೀಟರ್ ಒಳಗಡೆ ಇದ್ರೆ ಐದೂವರೆ ಸಾವಿರ ಬರ್ತಾ ಇದೆ, ಆರ್ ಸಾವಿರ ಬರುತ್ತೆ ಒಂದು ಟ್ರ್ಯಾಕ್ಟರ್ ಕಿತ್ಕೊಂಡ್ ಬರಕ್ಕೆ.
ಹಾಂ ಓ ಹಾಂ ಹಾಂ
ನಾಲ್ಕು ಟನ್ ಬರುತ್ತೆ ಒಂದು ಟ್ರ್ಯಾಕ್ಟರ್ ಅಲ್ಲಿ.
ಹಾಂ
ನಾಲ್ಕು ಟನ್ಗೆ ಅಂದ್ರೆ ಇಲ್ಲಿ ಮಚ್ಚೆ ಅದು ಇದು ಅಂತ ತೆಗೆದ್ಬಿಟ್ರನು ಮೂರುವರೆ ಟನ್ ಬರುತ್ತೆ. ಮೂರುವರೆ ಟನ್ ತಗೊಂಡ್ ಬಂದ್ರೆ ರೈತರಿಗೆ ಓ ಒಂದೂವರೆ ಹತ್ತುವರೆ ಸಾವಿರ ಬರುತ್ತೆ.
ಮೂರು ಮೂರು ಒಂಬತ್ತು ಒಂದು ಒಂದೂವರೆ ಹತ್ತು ವರ್ಷ.
ಹತ್ತುವರೆ ಸಾವಿರ ಅಲ್ಲಿ ಟ್ರ್ಯಾಕ್ಟರ್ ಬಾಡಿಗೆ ಲೇಬರ್ ಐದೂವರೆ ಆರು ಸಾವಿರ ಹೋದ್ರೆ ಪಾಪ ರೈತರಿಗೆ ಏನು ಉಳಿತಾ ಇದೆ?
ಹ್ಞೂ ಏನು ಉಳಿಯುತ್ತೆ? ಏ ತುಂಬ ಕಂಗಾಲಾಗಿದ್ದಾರಲ್ವಾ?
ಏನು ಉಳಿತಾ ಇಲ್ಲ. ತುಂಬಾ ಕಂಗಾಲಾಗಿದ್ದಾರೆ ಸರ್.
ಹ್ಞೂ ಕೊಂಡ್ಕೊಳ್ಳೋರ್ಗೆ ಏನು ಹೇಳ್ತೀರಿ?
ಸರ್ ಕೊಂಡ್ಕೊಳ್ಳೋರಿಗೆ ಇಲ್ಲಿ ಬಂದು ಕೊಂಡ್ಕೊಂಡ್ರೆ ಎತ್ನಾಲ್ ಹಾಕಲ್ಲ, ಏನು ಇಲ್ಲ, ಒಳ್ಳೆ ಮಾವಿನಕಾಯಿ ಸಿಗತ್ತೆ, ಒಳ್ಳೆ ನ್ಯಾಚುರಲ್ ಮಾವಿನಕಾಯಿ ಇರತ್ತೆ. ಆರಾಮಾಗಿ ತಗೊಂಡೋದ್ರೂ ಇದರಿಂದ ಏನು ತೊಂದರೆ ಇರೋದಿಲ್ಲ.
ಓಕೆ ಮಂಜು ಅವರೇ, ಇದು ಬೇರೆ ಏನು ವೆರೈಟಿ ಇದು?
ಹಾ ಸರ್, ಇದು ಲಾಲ್ಬಾಗ್ ಇದೆ, ಅಂದ್ರೆ ಇದು ರಾಜಗಿರ ಅಂತ ಇದನ್ನು.
ಹಾಂ ಹಾಂ ರಾಜಗಿರ ಅಂತ ಕರೀತಾರೆ.
ಹಾ ಹೌದು ಸರ್, ಇದು ಇದು ನಾ ಓ ಇದು ಕ್ವಾಲಿಟಿ ಚೆನ್ನಾಗಿದೆ ಸರ್.
ಹ್ಞೂ ಕ್ವಾಲಿಟಿ ಚೆನ್ನಾಗಿದೆಯಲ್ಲ ಇದು? ಹ್ಞೂ ಇದೇನು ಪರವಾಗಿಲ್ಲ, ಒಳ್ಳೆ ರೇಟ್ ಹೋಗುತ್ತಾ?
ಒಳ್ಳೆ ರೇಟ್ ಹೋಗುತ್ತೆ ಸರ್. ಎಂಟು ರೂಪಾಯಿಂದ ಹದಿನಾರು ರೂಪಾಯಿವರೆಗೂ ಹೋಗ್ತಾ ಇದೆ.
ಹ್ಞೂ
ಇದರಲ್ಲಿ ಎಷ್ಟು ಸಿಗತ್ತೆ ಸರ್? ಒಳ್ಳೆ ಕಾಯಿ ಕಾಯಿ ತಗೊಂತಾರೆ, ಮಿಕ್ಕಿದ್ದೆಲ್ಲ ಜ್ಯೂಸ್ಗೆ ಹಾಕ್ತಾರೆ.
ಹ್ಞೂ
ಇದು ಕೂಡ ನಾಲ್ಕು ರೂಪಾಯಿ ಇದೆ ಸರ್ ರೇಟು.
ಹೌದಾ?
ಹೌದು ಸರ್.
ಈಗ ಮತ್ತೊಂದು ಮಂಡಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಅಲ್ಲೂ ಸಹ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ.
ಇವಾಗ ಆಲ್ಮೋಸ್ಟ್ ಒಂದು ಮೂರು ಸ್ಟೇಟ್ ನಾಲ್ಕು ಸ್ಟೇಟಲ್ಲಿ ಒಂದೇ ಸಲ ಬಂದಿದೆ ಸರ್ ಕ್ರಾಪು. ಸೊ ಅದರಿಂದ ಫ್ಯಾಕ್ಟ್ರಿ ಅವ್ರು ಹೇಳ್ತಾ ಇದ್ದಾರೆ, last year before last year ready manufacture ಮಾಡಿರೋ ಬ್ರಿಕ್ಸ್ ಇನ್ನೂ ಸೇಲ್ ಆಗಿಲ್ಲ. ಸೊ ಅದರಿಂದಾಗಿ ಪಲ್ಪ್ ತೆಗಿಯಲ್ಲ, ನಮ್ಮ ಶ್ರೀನಿವಾಸಪುರ ಮಾವಿನ ಹಣ್ಣಿಗೆ ಲೈಕ್ ಕಾಯಿಗಳೇ ಬೇಡ ಅಂತ ಇದ್ದಾರೆ ಔಟ್ ಆಫಲ್ಲಿ.
ಪುರಿ ಅವೆಲ್ಲ ಲೇಟ್ ಬರುತ್ತೆ.
ಸರ್ ತೋತಾಪುರಿ ಆ್ಯಕ್ಚುಲಿ ಬರಬೇಕಾಗಿದ್ದು ಇನ್ನೂ ಒಂದು ಹತ್ತು ದಿನ ಹದಿನೈದು ದಿನ ಆದಮೇಲೆ ಸರ್. ಈ ಮಂತ್ ಲಾಸ್ಟ್ ವೀಕು ಇಲ್ಲ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ಬರಬೇಕಾಗಿದ್ದು. ಇವಾಗ ಏನು ಮಾಡ್ತಾ ಇದ್ದಾರೆ, ಡ್ಯಾಮೇಜ್ ಜಾಸ್ತಿ ಇರೋದ್ರಿಂದ, ಮಳೆ ಜಾಸ್ತಿ ಆಗಿರೋದ್ರಿಂದ, ಡ್ಯಾಮೇಜ್ ಜಾಸ್ತಿ ಇರೋದ್ರಿಂದ ಇವಾಗಲೇ ಕಿತ್ತು ತೊಗೊಂಬಂದು ಹಾಕ್ಬಿಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ನೋಡಿ, ಇಲ್ಲಿ ಉಡ್ಡೆ ಹಾಕಿದ್ದೀರಿ. ಈ ಒಂದು ಮಾವಿನ ಬೇನಿಷ ಅಂತನಾ?
ಸರ್ ಇದು ಬೇಣಿಸ ಅಂತೀವಿ. ಹೌದು ಸರ್.
ಹ್ಞೂ
ಸೊ ಇದು ಆಗೋಗಿದೆ ಸರ್, ಪಾರ್ಟಿ ಕೊಟ್ಬಿಟ್ಟಿದ್ದೀವಿ
ಏನು ರೇಟು ಸ್ವಲ್ಪ ಹೆಚ್ಚು ಕಡಿಮೆ?
ಸರ್. ಇದು ಒಳ್ಳೆ ಬೆಲೆ ಇದ್ದಿದ್ರೆ ಆಲ್ಮೋಸ್ಟ್ ಮೂವತ್ತೈದು ನಲ್ವತ್ತು ರೂಪಾಯಿ ಹೋಗ್ತೈತಿ, ಇವಾಗ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀವಿ ಸರ್.
ಅಪ್ಪಾ, ಅದಕ್ಕೆ ರೈತರು ಕಂಗಾಲಾಗಿರುವಂಥದ್ದು.
ಹೌದು ನೋಡಿ, ಕಾಯಿಗಳು ಮಲ್ಲಿಕ ಒಳ್ಳೆ ಕಾಯಿ ಇದೆ, ತೆಗಿಯೋರೇ ಇಲ್ಲ
ಹ್ಞೂ ಇನ್ನೇನಾದರೂ ಹೇಳ್ತೀಯನಪ್ಪ?
ಸರ್. ನಾನು ಹೇಳ್ತೀನಿ ರೈತರಿಗೆ ತೊಗೊಂಬಂದು ಹಾಕಿ ಸರ್, ಒಳ್ಳೆ ರೇಟಿಗೆ ಮಾರ್ಕೊಡ್ತೀವಿ. ಅದು ಬಿಟ್ಟು ನಮ್ಮದು ಮಂಡಿ ಬಂದುಬಿಟ್ಟು ಎಸ್ ವಿ ಎನ್ ಅಂತ sir, Srinivaspur Chintamani road A P M C ಯಾರ್ಡಲ್ಲಿದೆ, S V N traders ಅಂತ, ಲಕ್ಷ್ಮಣ್ ರೆಡ್ಡಿ ಓನರ್ ಹೆಸರು. ಹನ್ನೆರಡು ರೂಪಾಯಿ ಜಾಸ್ತಿನೇ ಇರುತ್ತೆ ಸರ್ ಲೈನ್ ಕ್ವಾಲಿಟಿ.
ಓ ಹಂಗೆ.
ಹೌದು ಸರ್, ಕಾಯಿ ಚೆನ್ನಾಗಿರುತ್ತೆ, ಕಾಯಿ ನೀಟಾಗಿ ಗ್ರೇಡಿಂಗ್ ಮಾಡ್ಕೊಂಬಂದರೆ ಒಳ್ಳೆ ಬೆಲೆ ಸಿಗುತ್ತೆ ಸರ್.
ಹ್ಞೂ ಹ್ಞೂ
ಈಗ ರೇಟ್ ಕಮ್ಮಿ ಇರ್ಬೋದು, ಬಟ್ ತಿನ್ನೋ ಹಣ್ಣುಗಳಿಗೆ ಏನೋ ಒಂದು ಲೆಕ್ಕಾಚಾರದಲ್ಲಿ ಒಂದು ಸ್ವಲ್ಪ ಮರ್ಯಾದೆ ಇದೆ ಸರ್, ಜಾಸ್ತಿ ಇಲ್ಲ, ಒಂದು ಲೆಕ್ಕಾಚಾರದಲ್ಲಿ ಮರ್ಯಾದೆ ಇದೆ.
ಹ್ಞೂ ಹ್ಞೂ ಅಂದರೆ ನೀವು ಬೇರೆ ಬೇರೆ ರಾಜ್ಯಗಳಿಗೂ ಸಹ ಮಾರ್ತೀರಿ, ಅವರೇ ಬಂದು ಕೊಂಡ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು ಸರ್, ಕಳ್ಸ್ಕೊಡ್ತೀವಿ. ಹೌದು ಸರ್, ಕಳ್ಸ್ಕೊಡ್ತೀವಿ ಸರ್. ಅವರೇ ಬಂದು ತೊಗೊಂಡು ಹೋಗ್ತಾರೆ. ನಾವು ಒಂದು ಸ್ವಲ್ಪ ಗಾಡಿಗಳು ಆರ್ಡ್ರ್ ಬರುತ್ತೆ, ಸ್ವಂತ ಆರ್ಡ್ರ್ ಕೊಡ್ತಾರೆ, ಇಷ್ಟು ಟನ್ ಮಾಡಿ ಕಳಿಸಿ ಅಂತ, ಈ ವೆರೈಟಿ ಅಂತ, ಅದು ಮಾಡಿ ನಾವು ಕಳಿಸ್ತೀವಿ ಸರ್.
ಹ್ಞೂ
ಈಗ ಇದೆಲ್ಲ ನೋಡ್ಬೋದು, ಇದೆಲ್ಲ ಔಟ್ ಆಫ್ ಪ್ಯಾಕ್ ಆಗಿರೋದು ಸರ್.
ಹ್ಞೂ
ಇದೆಲ್ಲ ನಮ್ಗೆ ಬಂದುಬಿಟ್ಟು ನಿಮಗೆ ಡೆಲ್ಲಿ ಹೋಗುತ್ತೆ ಸರ್ ಇದು.
ಹಾಂ ಇದು ಹ್ಞೂ
ಸರ್ ಇದೆಲ್ಲ ಡೆಲ್ಲಿ ಪ್ಯಾಕಿಂಗ್ ಸರ್. ಇದು ಬಂದ್ಬಿಟ್ಟು ತೋತಾಪುರಿ, ಮತ್ತೆ ಇದು ಬಂದ್ಬಿಟ್ಟು ತೋತಾಪುರಿ, ಅದು ಬಂದ್ಬಿಟ್ಟು ಬೇಣಿಸ, ಅದನ್ನ ಬಾದಾಮ್ ಅಂತಾರೆ ಡೆಲ್ಲಿಯಲ್ಲಿ.
ಹ್ಮ್ ಹ್ಮ್
ಸೊ ಇದೆಲ್ಲ ಡೆಲ್ಲಿ ಪ್ಯಾಕಿಂಗ್ ಸರ್, ಡೆಲ್ಲಿಗೆ ಹೋಗುತ್ತೆ ಸರ್. ಇದು ಎಲ್ಲ ಪ್ಯಾಕ್ ಆಗಿದೆ, ಗಾಡಿ ಬಂದರೆ ಲೋಡ್ ಮಾಡಿ ಕಳಿಸ್ತಾ ಇರೋದೆ ಸರ್.
ಈಗ ಡೆಲ್ಲಿ ಕಳಿಸ್ತಾ ಇದ್ದೀರಲ್ವ ಬಾಕ್ಸಸ್ಸು, ಹಸಿದ್ ಕಳಿಸ್ತೀರಿ, ಎಷ್ಟು ದಿವಸದಲ್ಲಿ ಅದು ತಲುಪುತ್ತೆ ಡೆಲ್ಲಿಗೆ?
ಹೌದು ಸರ್, ಹೌದು ಸರ್. ಸರ್ ನಿಮ್ಗೆ ಎರಡು ದಿನ ತಗೊಳುತ್ತೆ ಸರ್.
ಹಾಂ, ಅಂದರೆ ಒಂದು ಮೂವತ್ತ
ಎರಡು ದಿನದಲ್ಲಿ ಇವತ್ತು ನೈಟ್ ಇಲ್ಲ ಮೂವತ್ತಾರು ಗಂಟೆಯಿಂದ ನಲ್ವತ್ತೆಂಟು ಗಂಟೆ ಒಳಗಡೆ ಅವ್ರಿಗೂ ಟೈಮಿಂಗ್ ಇರುತ್ತೆ ಸರ್. ಲಾರಿ ಡ್ರೈವರ್ಗಳು ಲೈನ್ ಕಾಯಿಗಳು ಯಾವುದೇ ಇರಲಿ ಅವ್ರಿಗೆ ಟೈಮಿಂಗ್ ಇರುತ್ತೆ, ಟೈಮಿಂಗ್ ಪಿಕಪ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಸೊ ಆ ಟೈಮಿಂಗಲ್ಲಿ ಹೊಡಿಬೇಕಾಗುತ್ತೆ. ಮ್ಯಾಕ್ಸಿಮಮ್ ಅಷ್ಟೇ sir, thirty six to forty eight hours time ಇರುತ್ತೆ ಸರ್.
ಇಲ್ಲಿಂದ ಹಸಿಕಾಯಿ ಹೋಗೋಷ್ಟೊತ್ತಿಗೆಲ್ಲ ಹಣ್ಣಾಗಿ ಹೋಗ್ತವ?
ಅಲ್ಲಿ almost forty fifty percent ripe ಆಗೋಗಿರುತ್ತೆ sir.
ಓ, ಮಾರೋದಿಕ್ಕೆ.
ಶ್ರೀನಿವಾಸಪುರ ಮಾವಿನ ಹಣ್ಣುಗಳಿಗೆ ತುಂಬ ಬೇಡಿಕೆ ಇದೆ ಸರ್ ಬೇರೆ ಕಡೆ ನೋಡೋದಾದರೆ.
ಹ್ಞೂ
ಯಾಕಂದರೆ ನಮ್ಮ ಫ್ರೆಂಡ್, ನಾನು ಪರ್ಸ್ನಲ್ ಆಗಿ ಹೇಳಬೇಕು ಅಂದರೆ ನಮ್ಮ ಹುಡುಗ ಒಬ್ಬ ಇದ್ದಾನೆ ಶಿವಮೊಗ್ಗದಲ್ಲಿ, ಅಲ್ಲಿಂದ ಇಲ್ಲಿ ಬಂದು ಒಂದು ಮೂವತ್ತು ನಲ್ವತ್ತು ಕೆ ಜಿ ಕಾರಲ್ಲಿ ಬಂದು ತೊಗೊಂಡು ಹೋಗ್ತಾನೆ ಸರ್.
ಹ್ಞೂ ఓ వండర్ఫుల్. ఒట్టు ఎన్ని రోజులు ఉంటారు ఈడ?
ఉంటాం సార్ రెండు నెలలు.
రెండు నెలలు ఉంటారు. ఎన్ని రోజులైంది ఇటాకొచ్చి?
ఇప్పుడు పదహైదు రోజులు
పదహైదు రోజులైంది. మొత్తానికి అంతా వచ్చేస్తారు ఈడ.
అవును.
ఒక్కొక్కరికి కూలి ఎంత దొరుకుతుంది?
అదే దొరికితే నాలుగు వందలు ఐదు వందలు దొరుకుతుంది.
అంతే, నాలుగు వందలు ఐదు వందలకి ఇంత దూరం వచ్చారు.
రేట్లు లేవని.
లేవని మాకు కూలి గిట్టుకోవడం లేదు. రేట్లు ఉంటాయి కదా, రైతులకు రేట్లు ఉంటాయి కదా, మాకు కూలి వేసి ఇచ్చేది ఓనర్.
ನೋಡಿ, ಕೂಲಿ ಕಾರ್ಮಿಕರು ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವ್ರ ಮಕ್ಕಳು ಇಲ್ಲಿ ಕ್ರಿಕೆಟ್ ಆಡ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನೋಡಿ, ಬೇನಿಷಾ ಮಾವಿನಕಾಯಿಯನ್ನು ಎಷ್ಟು ಸೊಗಸಾಗಿ ಪ್ಯಾಕ್ ಮಾಡ್ತಾ ಇರ್ತಕ್ಕಂಥ ಪ್ರೋಸೆಸ್ಸನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಒಂದಷ್ಟು ಜನ ಹಣ್ಣನ್ನು ಪ್ಯಾಕ್ ಮಾಡ್ತಾ ಇದ್ದಾರೆ. ಕೂಲಿ ಕಾರ್ಮಿಕರು ಇವರು ಅನಂತಪುರದಿಂದ ಬಂದಿರತಕ್ಕಂಥದ್ದು. ಕುಟುಂಬ ಸಮೇತ ಮಕ್ಕಳು, ಮರಿ, ಹಿರಿಯರು ಎಲ್ಲ ದೊಡ್ಡ ಸಂಸಾರವನ್ನೇ ತಂದ್ಬಿಟ್ಟು ಗ್ಯಾಸು, ಸ್ಟೌವು, ವಸ್ತುಗಳು ಎಲ್ಲ ತಂದು ಇಲ್ಲೇ ಅಡುಗೆ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ.
అన్న, ఇదే మండికి ప్రతి సಲ వేస్తారా మీరు?
వేస్తాము.
యాల ఇదే మండికి వేసేదే?
నమ్మకం నుంచి మా టయానికి కాసులు ఇస్తారు, గ్యారెంటీనే వేస్తాం.
రేటు బాగా అమ్మిస్తారు. మొదలే కాసులు ఏమన్నా ఇస్తారా?
మొదలు కావాలంటే ఇస్తారు, మేమేం తీసుకునేలా.
మీరు ఇప్పించుకునేలా కావాలంటే ఇస్తారు.
కావాలంటే ఇస్తారు,
ఆ అనుకూలం కూడా చేసిండారు. ఓ సూపర్. ಅಣ್ಣ, ತಾವೇನ್ ಬಂದಿರೋದಿಲ್ಲೇ ಇದ್ದೀರಿ ಇಲ್ಲಿ ರೈತರು ನೀವು?
ಹೇಳೋಣ. ಹಾಂ, ನಾವು ರೈತರು. ಹೌದಣ್ಣ.
ಓ, ಎಷ್ಟು ಎಕರೆ ಇದೆ?
ಸರ್, ನಮ್ಮದು ಹತ್ತು ಎಕರೆ ಇದೆ ಸರ್.
ಹತ್ತು ಎಕರೆ ಇದೆ. ಏನೇನ್ ವೆರೈಟಿಗಳು ಬೆಳಿತೀರಿ?
ಸರ್, ಬೆಂಗಳೂರು ಅಂದರೆ ತೋತಾಪುರಿ ಬೆಳಿತೀವಿ, ಬೆನಿಶಾ ಬೆಳಿತೀವಿ, ಬಾದಾಮಿ ಬೆಳಿತೀವಿ, ಮಲ್ಲಿಕಾ, ಇಷ್ಟು ಮಾತ್ರ ಬರೀತೀವಿ.
ಹ್ಮ್ ಓ ಹಾ, ಮತ್ತೆ ಅದೇನು ನೀಲಮ್ ಅಂತ ಕರೀತಾರೆ, ನೀವು ಹಾಕಿಲ್ಲ.
ಆದರೆ ನಾವು ಹಾಕಿಲ್ಲ ಸರ್, ಇರೋದು ಹೇಳ್ತಾ ಇದ್ದೀವಿ.
ಇವಾಗ ಎಲ್ಲ ಕಿತ್ತಾಕ್ಬಿಟ್ಟಿದ್ದೀರಾ?
ಇನ್ನೂ ಇದೆ ಸರ್ ಕಿತ್ತೋದು.
ಇನ್ನೂ ಇದೆ. ಇವಾಗ ಏನ್ ಕಿತ್ಕೊಂಡ್ ಬಂದಿದ್ದೀರಿ?
ಸರ್, ಇದು ತೋತಾಪುರಿ ಅಂತ ಬೆಂಗಳೂರು, ಬೆನಿಶಾ, ಮಲ್ಲಿಕಾನು ಬಂದಿತ್ತು, ಎಲ್ಲ ಮುಗ್ದೋಯ್ತು.
ತೋತಾಪುರಿ ಮತ್ತೆ ಬೇನಿಷ. ಹ್ಮ್ ಹ್ಮ್
ಇನ್ನೂ ಇದೆ, ಅದು ಬೆಂಗಳೂರು ಕಿತ್ತಬೇಕು ತೋತಾಪುರಿ.
ಹಾ, ಪ್ರತಿ ವರ್ಷ ಇದೇ ಮಂಡಿಗೆ ಹಾಕ್ತೀರಿ?
ಹೌದು ಸರ್,
ಯಾಕೆ ಇದೇ ಮಂಡಿಗೆ ಹಾಕ್ತೀರಿ?
ಯಾಕಂದರೆ ನಮ್ಗೆ ನಂಬಿಕೆ ಇದೆ.
ನಂಬಿಕೆ ಇದೆ.
ಹೌದು ಸರ್.
ಇದು ಮಾವಿನ ಹಣ್ಣಿನ ಬಜಾರು. ಮಾವಿನ ಹಣ್ಣನ್ನು ನೋಡಿದ್ವಿ. ಈ ಒಂದು ವಿಡಿಯೋ ಹಾಕಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೊಂಡ್ಕೊಳ್ಳೋದಾದರೆ ಈ ಥರ ಮಂಡಿಗಳು ಬಂದು ಕೊಂಡ್ಕೊಳ್ಳಿ. ವ್ಯಾಪಾರ ಸಹ ಮಾಡ್ಬೋದು ಅಥವಾ ತಿನ್ಬೋದು.